ನರಗುಂದದಲ್ಲಿ ಭಾವೈಕ್ಯತೆಯಿಂದ ಜರುಗಿದ ಉರುಸ್ ಕಾರ್ಯಕ್ರಮ. ನರಗುಂದ ಪಟ್ಟಣದ ಅರ್ಬಾಣ ಗ್ರಾಮದ ಓಣಿ ಹಜರತ್ ಮೆಹಬೂಬಾ ಸುಬಾನಿ ಅವರ ಉರುಸ್ ಕಾರ್ಯಕ್ರಮ ಭಾವೈಕ್ಯತೆಯಿಂದ ನೆರವೇರಿತು. ಉರುಸ್ ಪ್ರಯುಕ್ತ ಸಾಂಸ್ಕೃತಿಕ ರಸಮಂಜರಿ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನಾಬ್ ಬಾಬು ಸಾಬ್ ಖಾದಿಂ ಮೆಹಬೂಬ್ ಸುಬಾನಿ ದರ್ಗಾ ಶರೀಫ್ ವಹಿಸಿದ್ದರು. ಸಾಂಸ್ಕೃತಿಕ ರಸಮಂಜರಿ ಕಾರ್ಯಕ್ರಮವನ್ನು ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಪಂಚಗ್ರಹ ಗುಡ್ಡದ ಹಿರೇಮಠ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಮುಸ್ಲಿಂ ಧಾರ್ಮಿಕ ಗುರುಗಳು ಮೌಲಾನಾ ಅಕ್ಬರ್ ಬೇಗ್ ಮುಲ್ಲಾಜಿ ಅವರು ಕುರಾನ್ ಪಠಣ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನರಗುಂದ್ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಐಪಿ ಚಂದುನವರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶಿವಪ್ಪ ಬೋಳ್ಶೆಟ್ಟಿ, ಯಲ್ಲಪ್ಪ ಕೋರಿ, ನಜೀರ್ ಸಾಬ್ ಸಕಲಿ, ಇಮಾಮ್ ಸಾಬ್ ನದಾಫ್, ಅಲ್ಲಾಬಕ್ಷ ಸಂಶಿ, ಮಾಬು ಸಾಬ್ ನ ಸಕಲಿ, ಇಮಾಮ್ ಸಾಬ್ ತೆಗ್ಗಿನಮನಿ, ಇಸ್ಮಾಯಿಲ್ ಬೆಳಗಾವಿ, ಮೊಹಮ್ಮದ್ ನಾಯ್ಕರ್, ಹುಸೇನ್ ಬೈರಕ್ದಾರ್, ಕಾಶಿಂ ಜಮಾದಾರ್, ಜಾವೀದ್ ಸಕಲಿ, ಜಬೀರ್ ಸಕಲಿ, ಈರಪ್ಪ, ವೆಂಕಪ್ಪ, ಮಂಜುನಾಥ ಇನ್ನು ಅನೇಕರು ಉಪಸ್ಥಿತರಿದ್ದರು. ಸ್ವಾಗತ ಹಾಗೂ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ಐಪಿ ಚಂದುನವರ್ ಅವರು ನೆರವೇರಿಸಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ನರಗುಂದ.